ಎಲ್ಲ ಪುಟ್ಟ ಪುಟ್ಟ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಕಥೆ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಾವು ಗುರುಗಳಿಗೆ ವಂದನೆಯನ್ನು ಅರ್ಪಿಸೋಣ ಅಲ್ವಾ? ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ನಿಮಗೆಲ್ಲ ಕಥೆ ಅಂದರೆ ಬಹಳ ಇಷ್ಟ ಅಲ್ವಾ? ಕಥೆ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಈ ಕಥೆನ ಶಿಕ್ಷಣ ತಜ್ಞರಾದ ಗುರುರಾಜ ಕರ್ಜಗಿ ಅವರ ಕರುಣಾಳು ಬಾ ಬೆಳಕೆ ಅನ್ನುವ ಶೀರ್ಷಿಕೆಯಲ್ಲಿ ಅವರೇ ಹೇಳಿರುವಂಥ ಕಥೆಗಳ ಮಾಲಿಕೆಯಿಂದ ಆರಿಸ್ಕೊಳ್ಳಲಾಗಿದೆ. ನಿಮಗೆಲ್ಲ ಹೊಟ್ಟೆ ಬಾಕ, ಹೊಟ್ಟೆ ಬಾಕಿ ಅಂದರೆ ಗೊತ್ತಲ್ವಾ? ಈ ಹೊಟ್ಟೆ ಬಾಕರು ಏನು ಮಾಡ್ತಾರೆ? ಯಾವಾಗಲೂ ಇವರಿಗೆ ತಿನ್ನೋದೇ ಕೆಲಸ. ಯಾವ ತಿಂಡಿ ನೋಡಿದ್ರೂ ಅವ್ರಿಗೇ ಬೇಕು, ಇನ್ನೊಬ್ಬರಿಗೆ ಕೊಡಬೇಕು ಅಂತಲೂ ಅನಿಸೋದಿಲ್ಲ. ಹೀಗೆ ತಿನ್ನೋದ್ರಿಂದ ಅವರನ್ನು ಅವ್ರ ಜೊತೆ ಸ್ನೇಹಿತರೆಲ್ಲ ರೇಗಿಸ್ತಾರೆ, ಹೊಟ್ಟೆ ಬಾಕಿ, ಹೊಟ್ಟೆ ಬಾಕ ಅಂತ. ಈ ಹೊಟ್ಟೆ ಬಾಕತನದಿಂದ ಅಥವಾ ಕೂಳು ಬಾಕತನ ಅಂತಾರೆ, ಅದರಿಂದ ಅವರ ಆರೋಗ್ಯ ಹಾಳಾಗತ್ತೆ, ಸೋಮಾರಿತನ ಬರುತ್ತೆ, ಯಾವಾಗಲೂ ನಿದ್ದೆ ಮಾಡ್ತಾ ಇರೋಣ ಅಂತ ಅನಿಸುತ್ತೆ. ಆದರೆ ಈಗ ನಾನು ಇನ್ನೊಂದು ಪದ ಹೇಳ್ತೀನಿ, ಆ ಪದದ ಅರ್ಥ ನಿಮಗೆ ಗೊತ್ತಾ ಅಂತ ನೋಡಿ. ಆ ಪದ ಕೊಳ್ಳು ಬಾಕತನ ಅಂತ. ಈ ಕೊಳ್ಳು ಬಾಕತನದಿಂದ ಏನೇನು ಪರಿಣಾಮ ಆಗುತ್ತೆ ಅಂತ ಈ ಕಥೆ ಕೇಳಿದ ಮೇಲೆ ಗೊತ್ತಾಗುತ್ತೆ. ಅಮೇರಿಕಾದಲ್ಲಿ ರಾಧಿಕಾ ಅನ್ನೋ ಹುಡುಗಿ ಅವಳ ಗಂಡ ಮತ್ತು ಒಂದು ಪುಟ್ಟ ಮಗು ಜೊತೆ ವಾಸ ಮಾಡ್ತಿರ್ತಾಳೆ. ಅವಳ ಗಂಡನಿಗೆ ನ್ಯೂಯಾರ್ಕ್ನಲ್ಲಿ ಒಳ್ಳೆ ಕೆಲಸ, ಹತ್ತಿರದಲ್ಲೇ ಮನೆ, ಕೈ ತುಂಬ ಸಂಬಳ, ಬ್ಯಾಂಕ್ನಲ್ಲೂ ಸಾಕಷ್ಟು ಉಳಿತಾಯ. ಹೀಗೆ ಪುಟ್ಟ ಸಂಸಾರ. ರಾಧಿಕಾ ಮನೆಯಲ್ಲೇ ಗೃಹಿಣಿಯಾಗಿ ಸಂತೋಷದಿಂದ ಇದ್ಲು. ವಾರಾಂತ್ಯದಲ್ಲಿ ಬರುವ ರಜೆಯಲ್ಲಿ ಅವರು ಪ್ರವಾಸ ಹೋಗ್ತಿದ್ರು, ಶಾಪಿಂಗ್ ಮಾಲ್ಗಳಿಗೆ ಹೋಗಿ ಶಾಪಿಂಗ್ ಮಾಡ್ತಾಯಿದ್ರು, ಸಿನಿಮಾ, ದೇವಸ್ಥಾನ ಹೀಗೆಲ್ಲ ಓಡಾಡಿಕೊಂಡು ಖುಷಿಯಾಗಿದ್ದರು. ಕಾಲ ಹೀಗೆ ಇರುತ್ತಾ? ಬದಲಾಗೋದೇ ಕಾಲದ ನಿಯಮ ಅಲ್ವಾ? ಆಗ ಇದ್ದಕ್ಕಿದ್ದ ಹಾಗೆ ಅಮೆರಿಕಾದಲ್ಲಿ ಹಣಕಾಸಿನ ತೊಂದರೆ ಶುರುವಾಗ್ಬಿಡ್ತು. ಎಲ್ಲ ಕಡೆ ಅವ್ಯವಸ್ಥೆ ಶುರುವಾಯಿತು. ಯಾವತ್ತೂ ನೋಡದೇ ಇರೋ ಅಂತಹ ಹಣಕಾಸಿನ ಮುಗ್ಗಟ್ಟು. ಎಷ್ಟೋ ಜನರ ಕೆಲಸ ಹೊಟ್ಟೋಯ್ತು.
ಅಲ್ಲಿ ಬದುಕಿರೋಕ್ಕೆ ಆಗಲ್ಲ ಅಂದ್ಕೊಂಡು ಎಷ್ಟೋ ಜನ ತಮ್ಮ ದಪ್ಪ ತಮ್ಮ ತಮ್ಮ ದೇಶಗಳಿಗೆ ಹೋಗ್ಬಿಟ್ರು. ಮನೆಗಳೆಲ್ಲ ಖಾಲಿ ಖಾಲಿ ಆಗೋದ್ವು. ಅಂಥ ಪರಿಸ್ಥಿತೀಲಿ ರಾಧಿಕಾ ಗಂಡನಿಗೂ ಕೆಲಸ ಹೋಗ್ಬಿಡ್ತು. ಮನೆಯಲ್ಲಿ ಅವನೊಬ್ಬನೇ ಕೆಲಸ ಮಾಡ್ತಾ ಇದ್ದಿದ್ದಿದ್ದು. ಈಗ ಅವರ ಬ್ಯಾಂಕ್ ಮ್ಯಾ ಬ್ಯಾಲೆನ್ಸ್ ಮೇಲೆ ಅವರ ಜೀವನ ನಡಿಬೇಕಿತ್ತು. ಅದು ಸಾಕಷ್ಟು ಇತ್ತು. ಆದರೆ ಕೂಡಿಟ್ಟ ಹಣ ಕಟ್ಟಿಕೊಟ್ಟ ಬುತ್ತಿ ಎಷ್ಟು ದಿನ ಬಂದಿತು? ಅದು ತೂತಿನ ಪಾತ್ರೆಯಲ್ಲಿದ್ದ ನೀರಿನ ಹಾಗೆ ಎಲ್ಲ ಖರ್ಚಾಗ್ತಾ ಬಂತು. ಅವರಿಗೆ ಮುಂದೆ ಏನು ಮಾಡೋದು ಅಂತ ಯೋಚನೆ ಶುರುವಾಯಿತು. ಭಾರತಕ್ಕೆ ವಾಪಸ್ ಹೋಗ್ಬಿಡೋಣವಾ ಅಂತ ಒಂದು ಸಾರಿ ಅಂದ್ಕೊಂಡ್ರು. ಆದರೆ ಈ ಸ್ಥಿತಿನಲ್ಲಿ ಹಿಂತಿರುಗಿ ಹೋಗೋಕ್ಕೆ ಅವ್ರಿಗೆ ಮನಸ್ಸಾಗಲಿಲ್ಲ. ನೋಡೋಣ, ಇಲ್ಲೇ ಇರೋಣ, ಏನು ಬರುತ್ತೋ ಅದನ್ನು ಧೈರ್ಯವಾಗಿ ಎದುರಿಸೋಣ ಅಂತ ನಿರ್ಧಾರ ಮಾಡಿದ್ರು. ಬ್ಯಾಂಕ್ ಹಣನೂ ಖರ್ಚಾಗ್ತಾ ಬಂತು. ಸರಿ, ಮನೆಯಲ್ಲಿ ಎಷ್ಟೊಂದು ಸಾಮಾನುಗಳಿತ್ತಲ್ಲ, ಶಾಪಿಂಗ್ ಹೋದಾಗೆಲ್ಲ ತಂದಿದ್ದಿದ್ದು, ಅದರಲ್ಲಿ ಯಾವುದು ಅವಶ್ಯಕ ಯಾವುದು ಅನವಶ್ಯಕ ಅಂತ ಬೇರ್ಪಡಿಸಿದ್ರು. ಅವರ ಆಶ್ಚರ್ಯಕ್ಕೆ ಅವುಗಳಲ್ಲಿ ಮುಕ್ಕಾಲು ಸಾಮಾನುಗಳು ಅನವಶ್ಯಕ ಅನ್ನೋ ಗುಂಪಿಗೆ ಸೇರಿದ್ವು. ಅವು ಇಲ್ಲದಿದ್ದರೂ ಅವ್ರ ಜೀವನ ಏನೂ ಬದಲಾಗ್ತಾ ಇರಲಿಲ್ಲ. ಅಯ್ಯೋ, ಇದನ್ನೆಲ್ಲ ಕೊಂಡ್ಕೊಳ್ಳೋ ಬದಲು ಇದಕ್ಕೆ ಕೊಟ್ಟಿದ್ದ ಹಣನ ಹಾಗೆ ಇಟ್ಟಿದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಇನ್ನು ಸ್ವಲ್ಪ ಜಾಸ್ತಿ ಆಗ್ತಿತ್ತಲ್ವಾ ಅಂತ ಒಂದ್ಸರಿ ಅನ್ನಿಸ್ತು. ಸರಿ, ಅದನ್ನೆಲ್ಲ ಮಾರಿಬಿಟ್ರು. ಆದರೆ ಅವರು ಕೊಂಡ್ಕೊಳ್ಳೋವಾಗ ಕೊಟ್ಟಿದ್ದ ಹಣಕ್ಕಿಂತ ಕಾಲು ಭಾಗದಷ್ಟು ಹಣ ಬಂತು ಅಷ್ಟೆ. ಆ ಬಂದ ಹಣ ಸ್ವಲ್ಪ ದಿನಕ್ಕಾಯಿತು. ಆಮೇಲೆ ಅದು ಖರ್ಚಾಗೋಯ್ತು. ಗಂಡ ಎಷ್ಟೇ ಪ್ರಯತ್ನ ಪಟ್ಟರೂ ಅವನಿಗೆ ಕೆಲಸ ಸಿಗಲಿಲ್ಲ. ಇಬ್ರಿಗೂ ಬಹಳ ಆತಂಕ ಆಗೋಯ್ತು. ಈ ಮಧ್ಯೆ ಅವರ ಹತ್ರ ಹಣ ಇಲ್ಲದೆ ವಿದ್ಯುತ್ ಶಕ್ತಿಯ ಕಂತನ್ನು ಕಟ್ಟದೇ ಇರೋದ್ರಿಂದ ಮನೆಯಲ್ಲಿ ವಿದ್ಯುತ್ ಶಕ್ತಿ ಸರಬರಾಜು ನಿಂತು ಹೋಯಿತು. ಆಗ ಚಳಿಕಾಲ ಬೇರೆ, ಮನೆಯಲ್ಲಿ ಹೀಟ್ರ್ ಇಲ್ಲದೆ ಹೋದರೆ ಬೆಚ್ಚಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಕೊಠಡಿನ. ಏನು ಮಾಡೋದು? ಅದರಲ್ಲೇ ಅವ್ರ ಮನೇಲಿ ಇದ್ದಿದ್ದ ಕೊಠಡಿನಲ್ಲೇ ಒಂದು ಕೊಠಡಿ ಸ್ವಲ್ಪ ಬೆಚ್ಚಗಿರ್ತಿತ್ತು. ಅಲ್ಲೇ ಇರೋಕ್ಕೆ ಶುರು ಮಾಡಿದ್ರು. ಈಗ ಅವರಿಗೆ ಹತಾಶೆಯಾಯಿತು. ಈಗ ಅವ್ರ ಜೀವನದಲ್ಲಿ ಒಂದು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಶುರುವಾಗೋಯ್ತು. ಆಗ ಇದ್ದಕ್ಕಿದ್ದ ಹಾಗೆ ಅವರ ಜೀವನದಲ್ಲಿ ಒಂದು ಆಶಾಕಿರಣ ಕಾಣಿಸ್ತು. ರಾಧಿಕಾಳಿಗೆ ಅಲ್ಲಿಯೇ ಹತ್ತಿರದಲ್ಲಿದ್ದ ಒಂದು ಅಂಗಡಿಯಲ್ಲಿ ಕ್ಯಾಶಿಯರ್ ಕೆಲಸ ಸಿಕ್ತು. ಅಬ್ಬಾ, ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ಇದಾದ ಎರಡು ತಿಂಗಳ ನಂತರ ಅವಳ ಗಂಡನಿಗೂ ಕೆಲಸ ಸಿಕ್ತು. ಈಗ ಪರಿಸ್ಥಿತಿ ಇನ್ನೂ ಸ್ವಲ್ಪ ಸುಧಾರಿಸ್ತು. ಈಗ ಅವರಿಗೆ ಜೀವನ ಒಂದು ಪಾಠ ಕಲಿಸ್ಬಿಟ್ಟಿತ್ತು.
ತಮ್ಮ ಅವಶ್ಯಕತೆಗಳ ಮೇಲೆ ಹಿಡಿತ ಸಾಧಿಸೋದು ಅವರಿಗೆ ಅಭ್ಯಾಸ ಆಗಿತ್ತು. ಈಗ ಏನೇ ಸಾಮಾನು ತರಕ್ಕೆ ಹೋದರೂ ಅದರ ಅವಶ್ಯಕತೆ ಎಷ್ಟು ಅಂತ ಯೋಚಿಸಿ ಸಾಮಾನನ್ನ ತರ್ತಾಯಿದ್ರು. ಹಿರಿಯರು ಹೇಳ್ತಾ ಇದ್ದ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆ ಮಾತಿನ ನೆನಪು ಬಂತು. ಈ ರೀತಿ ಮಿತವಾಗಿ ಜೀವನ ಸಾಗಿಸುವ ರೀತಿಯಿಂದ ಅವರಿಗೆ ಒಂದು ರೀತಿಯ ತೃಪ್ತಿ, ಸಂತೋಷ ಉಂಟಾಗ್ತಾ ಇತ್ತು. ಆಗ ರಾಧಿಕಾಳಿಗೆ ತಮ್ಮ ಗುರುಗಳಾದ ಶ್ರೀ ಕರ್ಜಿಗೆಯವರು ಶಾಲೆಯಲ್ಲಿ ಹೇಳುತ್ತಿದ್ದ ಮಾತುಗಳನ್ನು ನೆನಪು ಮಾಡಿಕೊಂಡ್ಳು. ಅವರು ಹೇಳಿದ ಆ ಮಾತು ಜೀವನಕ್ಕೆ ಎರಡೇ ದಾರಿ. ಒಂದು, ನಮ್ಮ ಅವಶ್ಯಕತೆಗಳನ್ನು ಹಿಗ್ಗಿಸುತ್ತಾ ಅದನ್ನು ಸರಿ ತೂಗಿಸೋಕ್ಕೋಸ್ಕರ ಹೆಣಗಾಡ್ತಾ ಕೊರಗೋದು. ಇನ್ನೊಂದು, ನಮ್ಮ ಅವಶ್ಯಕತೆಗಳನ್ನು ಮಿತಿಯಲ್ಲಿರಿಸಿಕೊಂಡು ತೃಪ್ತಿ ಸಂತೋಷ ಪಡೋದು. ಈಗ ಈ ದಂಪತಿಗಳು ಎರಡನೆಯ ರೀತಿಯ ಜೀವನ ಶೈಲಿಯನ್ನು ಆರಿಸ್ಕೊಂಡಿದ್ರು. ಅದರಲ್ಲಿ ಅವರು ಸಂತೋಷದಿಂದ ತೃಪ್ತಿಯಿಂದ ಇದ್ದರು. ಅದಕ್ಕೆ ಮಕ್ಕಳೇ, ಈ ಕಥೆಯಿಂದ ನಾವೇನು ತಿಳ್ಕೋಬಹುದು? ಹಿರಿಯರು ಗುರುಗಳು ಹೇಳುವಂತಹ ಈ ರೀತಿಯ ಗಾದೆ ಮಾತುಗಳು ಮತ್ತು ಕಿವಿ ಮಾತುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡಾಗ ಅವರ ಜೀವನದ ಅನುಭವದಿಂದ ಬಂದ ಈ ಬೆಳಕಿನ ಕಿರಣದಂತಹ ಮಾತುಗಳು ನಮ್ಮ ಜೀವನಕ್ಕೆ ಒಂದು ಮಾರ್ಗದರ್ಶನವನ್ನು ತೋರಿಸುತ್ತೆ ಅಂತ ಗೊತ್ತಾಗುತ್ತಲ್ವಾ? ಈಗ ನಿಮಗೆ ಕೊಳ್ಳು ಬಾಕತನ ಅಂದರೆ ಅರ್ಥ ಆಗಿರಬೇಕಲ್ವಾ? ಕೂಳು ಬಾಕತನದ ಹಾಗೆ ಈ ಕೊಳ್ಳು ಬಾಕತನ ಒಳ್ಳೆಯದಲ್ಲ ಅಲ್ವಾ? ಏನನ್ನಾದರೂ ಕೊಳ್ಳಲು ಹೋದಾಗ ಅದರ ಅವಶ್ಯಕತೆ ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡಿ ನಿರ್ಧರಿಸಿದ್ರೆ ಒಳ್ಳೆಯದು ಅಂತ ಅನಿಸಲ್ವಾ? ಬರೀ ಆಕರ್ಷಣೆಗೆ ಒಳಗಾಗಿ ದುಂದು ವೆಚ್ಚ ಮಾಡೋದು ಸರಿಯಲ್ಲ ಅಂತ ಗೊತ್ತಾಯ್ತಲ್ವಾ? ನಾವು ಮುಂದೆ ಈ ಕೊಳ್ಳು ಬಾಕತನದನ್ನು ಹಿಡಿತದಲ್ಲಿ ಇಟ್ಕೊಳ್ಳೋಣ ಅಲ್ವೇ ಮಕ್ಕಳೇ? ಈಗ ನಮ್ಮ ಮನೆ ಇರೋ ಎಲ್ಲ ವಸ್ತುಗಳು ಅವಶ್ಯಕತೆಗಿಂತ ಹೆಚ್ಚೇ ಇದೆ ಅಲ್ವಾ? ಬಟ್ಟೆಗಳು, ಚಪ್ಪಲಿಗಳು, ಅಲಂಕಾರಿಕ ವಸ್ತುಗಳು, ಟಿ ವಿಗಳು, ಆಟದ ಸಾಮಾನುಗಳು, ಪಾತ್ರೆಗಳು, ಅದ್ರ ಜೊತೆಗೆ ಮನೆಗಳು ಎಲ್ಲನೂ ಈಗ ಬಹಳ ಜಾಸ್ತಿ ಇದೆ. ಇದು ಅತಿ ಅಂತ ಅನಿಸ್ತಾ ಇಲ್ವಾ? ಈ ಅತಿಗೆ ಸ್ವಲ್ಪ ಮಿತಿ ಸೇರಿಸಿದ್ರೆ ಆಗ ಹೇಗಿರುತ್ತೆ? ಸ್ವಲ್ಪ ಯೋಚನೆ ಮಾಡಿ ಕಾರ್ಯಗತ ಕಾರ್ಯಗತಗೊಳಿಸೋಣ ಅಲ್ವೇ? ನಿಮಗೆಲ್ಲ ಈ ಕಥೆ ಹೇಗನ್ನಿಸ್ತು ಅಂತ ಹೇಳ್ತೀರಾ? ಇವತ್ತಿಗೆ ಈ ಕಥಾ ಸಮಯ ಮುಗಿಸೋಣ. ಮತ್ತೆ ಇನ್ನೊಂದು ಕಥೆಯ ಸಮಯದಲ್ಲಿ ಭೇಟಿಯಾಗೋಣ. ಈಗ ಪ್ರಾರ್ಥನೆ ಮಾಡೋಣವಾ?
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.